ಹಾಯ್ ಮುದ್ದು ಮಕ್ಕಳೇ, ಕೋತಿ ಮತ್ತು ಮೊಲವು ತಮ್ಮ ಮೊದಲ ಸಾಹಸದ ನಂತರ ಮತ್ತೊಂದು ಊರಿಗೆ ಹೋಗಲು ನಿರ್ಧರಿಸುತ್ತಾರೆ. ಈ ಬಾರಿ ಪಕ್ಕದ ಅರವಟ್ಟಿಯ ಹಳ್ಳಿಗೆ ಹೋಗಬೇಕಿತ್ತು. ಆದರೆ ಬೇರೆ ಪ್ರಾಣಿಗಳು ಹೇಳುತ್ತಾರೆ, ಆ ಹಳ್ಳಿಗೆ ಹೋಗುವ ದಾರಿಯಲ್ಲಿ ಹುಲಿ ಇದೆ ಎಂದು. ಆಗ ಕೋತಿ ಮೊಲಕ್ಕೆ ಹೇಳುತ್ತೆ, ಈ ಸಲ ನಾನು ಶಾಂತವಾಗಿರುವೆ, ಮೊದಲು ನೀನು ಏನು ಹೇಳುತ್ತೀಯೋ ಅದನ್ನೇ ನಾನು ಮಾಡ್ತೀನಿ. ಆಗ ಮೊಲ, ನಮ್ಮಲ್ಲಿ ಶಕ್ತಿ ಇದ್ದರೆ ಸಾಕಾಗಲ್ಲ, ಈ ಸಲ ಧೈರ್ಯವೂ ಬೇಕು. ಆದರೆ ಧೈರ್ಯ ಇದೆ ಎಂದು ಹುಲಿಯ ಎದುರು ಹೋಗುವುದಲ್ಲ, ಸರಿಯಾದ ಮಾರ್ಗದಲ್ಲಿ ಹೋಗೋಣ. ಅವರು ನಿಧಾನವಾಗಿ ಮುಂದೆ ಸಾಗುತ್ತಾ ಹೋಗುತ್ತಿರುತ್ತಾರೆ. ಆಗ ಒಮ್ಮೆಲೆ ಗಾಳಿ ಶಬ್ದ, ಮರದ ಎಲೆಗಳು ಅಲ್ಲಾಡಿದ ಹಾಗೆ ಕಾಣುತ್ತೆ. ಆ ಕ್ಷಣವೇ ಅವರ ನೋಟ ಬಿದ್ದಿದ್ದು ಹಳದಿ ಕಣ್ಣುಗಳು, ಕಪ್ಪು ಪಟ್ಟಿಯ ಹುಲಿಯ ಮೇಲೆ. ಆವಾಗ ಹುಲಿ ಅವರಿಬ್ಬರನ್ನು ಕೇಳುತ್ತೆ, ನೀವು ಯಾರು? ನನ್ನ ಕಾಡಿನಲ್ಲಿ ಏಕೆ ಬಂದಿದ್ದೀರಾ? ಆಗ ಭಯದಿಂದ ಕೋತಿ ತಕ್ಷಣ ಮರದ ಮೇಲೆ ಹಾರುತ್ತಾನೆ. ಆದರೆ ಮೊಲ ಧೈರ್ಯದಿಂದ ಅಲ್ಲೇ ನಿಂತು ಸಮಾಧಾನವಾಗಿ ಹುಲಿಯ ಹತ್ತಿರ ಮಾತಾಡುತ್ತಾನೆ. ಮೊಲ ಹೇಳುತ್ತೆ, ನಾವು ನಿನ್ನ ಕಾಡಿಗೆ ತಪ್ಪಾಗಿ ಬಂದಿಲ್ಲ, ನಾವು ಹಳ್ಳಿಗೆ ಹೋಗೋ ದಾರಿ ಕೇಳ್ತಾ ಇದ್ದೀವಿ, ನಿನಗೆ ನಮ್ಮಿಂದ ಏನೂ ತೊಂದರೆ ಆಗುವುದಿಲ್ಲ ಎನ್ನುತ್ತಾನೆ. ಆಗ ಹುಲಿ ಹೇಳುತ್ತೆ, ನಾನು ನನ್ನ ಕಾಡಿಗೆ ಬಂದವರನ್ನು ಎಲ್ಲರನ್ನೂ ಓಡಿಸುತ್ತೇನೆ, ಆದರೆ ನನಗೆ ನಿನ್ನ ಧೈರ್ಯವಿಷ್ಟವಾಯಿತು. ಆಗ ಹುಲಿ ನಗುತ್ತಾ ಅವರಿಗೆ ಸರಿಯಾದ ದಾರಿಯನ್ನು ತೋರಿಸುತ್ತಾನೆ. ಹುಲಿ ಹೇಳುತ್ತೆ, ಬುದ್ಧಿವಂತಿಕೆ ಮತ್ತು ಧೈರ್ಯ ಇರುವವರು ನನ್ನ ಗೆಳೆಯರು. ಆಗ ಕೋತಿ ಮರದಿಂದ, ನೀನು ಹುಲಿ ಆದರೂ ನಿನ್ನ ಹೃದಯ ಚಿನ್ನದಂತಿದೆ ಎನ್ನುತ್ತೆ. ಅವರು ಹುಲಿ ತೋರಿಸಿದ ದಾರಿಯಲ್ಲಿ ಮುಂದೆ ಸಾಗುತ್ತಾ ಯಶಸ್ವಿಯಾಗಿ ಬುದ್ಧಿವಂತಿಕೆಯ ಬಲದಿಂದ ಮತ್ತು ಧೈರ್ಯದ ಹಾದಿಯಿಂದ ಆ ಹಳ್ಳಿಯನ್ನು ತಲುಪುತ್ತಾರೆ. ಮಕ್ಕಳೇ, ಭಯವನ್ನು ಎದುರಿಸುವ ಧೈರ್ಯ ಮತ್ತು ಯೋಚಿಸಿ ಮಾತನಾಡುವ ಬುದ್ಧಿವಂತಿಕೆ, ಇವೆರಡೂ ಜೀವನದಲ್ಲಿ ಗೆಲುವಿಗೆ ದಾರಿ ಮಾಡಿಕೊಡುತ್ತವೆ.